PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ರಾಜ್ಯ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನವನ್ನು ತಾಲೂಕು ಮಟ್ಟದ ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಿಸಿ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ನೀಡಲೇಬೇಕು ಎಂದು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ I A Vishwanath ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ತಾಲೂಕಿನ ಸಿಪಾಯಿ ನಾನು ಹೇಳಿದಂಗೆ ನಾನು ಮೊದಲು ಇದೇ ತಾಲೂಕು ಪಂಚಾಯತಿಯಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಕೂಡ ಆಗಿದೆ. ನನ್ನ ವೈಯಕ್ತಿಕವಾಗಿ ನಾನು ಇಂಜಿನಿಯರಿಂಗ್ ಪದವೀಧರ. ಸರ್ಕಾರ ನನ್ನ ಮೇಲೆ ನಂಬಿಕೆ ಇಟ್ಟು ಶಾಸಕರು ಮತ್ತು ನಮ್ಮ ಮಾಜಿ ಸಂಸದರು ನನ್ನ ಇಲ್ಲಿ ಅನುಷ್ಠಾನ ಯೋಜನಾ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅದಕ್ಕೆ 14 ಜನ ನಮ್ಮ ಸಹೋದ್ಯೋಗಿಗಳನ್ನ ಕೊಟ್ಟಿದ್ದಾರೆ. ಅವರು ಕೂಡ ನನ್ನ ಸರಿಸಮಾನವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ನಮ್ಮ ಸರ್ಕಾರ ಬಂದ ಮೇಲೆ ಪಂಚ ಗ್ಯಾರಂಟಿಯನ್ನು ಉಚಿತವಾಗಿ ಸಾರ್ವಜನಿಕ ಕೊಡಬೇಕು, ಸಾರ್ವಜನಿಕ ಜೀವನ ನೆಮ್ಮದಿಯಾಗಿರಬೇಕು, ಆರ್ಥಿಕವಾಗಿ ಅವರು ಸಬಲೀಕರಣ ಆಗಬೇಕು, ಆರ್ಥಿಕವಾಗಿ ಅವರು ಸಮಬಾಳು ಬಾಳಬೇಕು ಅಂತ ಅಂದ್ಬಿಟ್ಟು ಪಂಚ ಗ್ಯಾರಂಟಿಯನ್ನು, ಅದರೊಳಗೂ ಅನ್ನಭಾಗ್ಯ, ಗೃಹ ಯೋಜನೆ, ಗೃಹಲಕ್ಷ್ಮಿ, ಭಾಗ್ಯಜ್ಯೋತಿ ಮತ್ತು ಯುವ ನಿಧಿ, ಈ ಥರ ಉಪಯೋಗ ಅಂತ ಬಡವರಿಗೆ ಉಪಯೋಗ ಅಂತ ಯೋಜನೆಯನ್ನು ಸರ್ಕಾರ ಅನುಷ್ಠಾನ ಮಾಡಿ ಅದಕ್ಕೆ ಒಂದು ಅನುಷ್ಠಾನ ಸಮಿತಿ ಅಂತ ಸ್ಟೇಟ್ ಲೆವೆಲಿಂದ ಹಿಡಿದು ಡಿಸ್ಟಿಕ್ ಲೆವೆಲಲ್ಲಿ ಮತ್ತು ತಾಲೂಕು ಲೆವೆಲಲ್ಲಿ 3 ಹಂತದಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಆ ತಾಲೂಕು ಸಮಿತಿಗೆ ನನ್ನ ಅಧ್ಯಕ್ಷನ ಮಾಡಿದ್ದಾರೆ. ಇದು ಆಗಲೇ ಒಂದು ವರ್ಷ ನಡೀತಾ ಇದೆ. ತಾವುಗಳು ಮಧ್ಯ ಮಧ್ಯೆ ಬರ್ತಾ ಇದ್ದಾರೆ. ಆದರೂ ಇಷ್ಟು ಜನ ಸಂಖ್ಯೆಯಲ್ಲಿ ನಾವು ಸೇರಿರಲಿಲ್ಲ ಪತ್ರಿಕೋದ್ಯಮದವರು. ನಮ್ಮ ಕೈ ಮೀರಿ ಏನು ನಾವು ನಮಗೆ ಸರ್ಕಾರ ನೇಮಿಸಿದೆ, ಈ ಜಾರಿ, ಈ ಉಚಿತ ಯೋಜನೆ ಜಾರಿ ಬಡವರೊಬ್ಬರಿಗೆ ಸೇರಬೇಕು ಅಷ್ಟೇ. ಅವ್ರು ಕೊಡೋದು ಸೆಕೆಂಡ್ರಿ, ಏನೋ ಸಂಬಳ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ, ಅದಕ್ಕೆ ನಾವು ಕೆಲಸ ಮಾಡ್ತಾ ಇಲ್ಲ. ಈ ಅನುಷ್ಠಾನ ಈಗ ನಮ್ಮ ಅಫಿಷಿಯಲ್ಸ್ ಇದ್ದಾರೆ, ಅವರು ಇಲಾಖಾ ಮುಖ್ಯಸ್ಥರು. ಇಲಾಖಾ ಮುಖ್ಯಸ್ಥರಿಗೆ ನಾವು ಕೇಳ್ತೀವಿ ಏನಾಗಿದೆ, ಎಷ್ಟು ಹೋಗಿದೆ, ಏನು ಪ್ರಾಬ್ಲಮ್ ಆಗಿದೆ. ಈಗ ತಾವೇ ಒಂದು ಗುರುತಿಸ್ರಿ, ಮರ್ಕನಹಳ್ಳಿಯಲ್ಲಿ 150 ಜನಕ್ಕೆ ಬಂದಿಲ್ಲ ಅಂತ. ಅದು ಆ ಥರ ಎಲ್ಲ ವಂಚಿತರಾಗಬಾರ್ದು, ಬಡವರು ವಂಚಿತರಾಗಬಾರ್ದು. ಇಲ್ಲಿ ಇನ್ನೂ ನಮ್ಮ ಸರ್ಕಾರ, ನಮ್ಮ ಭಾರತ ದೇಶದಲ್ಲಿ ಇನ್ನೂ ಕೂಡ ನಾವು ಎಲ್ಲ ಶ್ರೀಮಂತರಿಲ್ಲ, ಸಾಮಾನ್ಯ ವರ್ಗನೂ ಇಲ್ಲ, ಇನ್ನೂ ಬಡತನ ಇದೆ. ಆ ಬಡತನ ಹೋಗಲಾಡಿಸ್ಬೇಕು, ಸಮಾನತೆ ಬರಬೇಕು ಅಂತ ಉದ್ದೇಶದಿಂದ ನಮ್ಮ ಕರ್ನಾಟಕ ಸರ್ಕಾರ ಪ್ರತಿ ಮನೆಗೂ ಪ್ರತಿ ಕುಟುಂಬಕ್ಕೂ ಕೂಡ ಅನುಕೂಲ ಆಗಬೇಕು ಅಂತ ಅಂದ್ಬಿಟ್ಟು ಈ ಯೋಜನೆ ಮಾಡಿದ್ದಾರೆ. ನಮ್ಮ ತಾಲೂಕಿಗೆ ಸುಮಾರು ಪ್ರತಿ ತಿಂಗಳು ಒಂದು 20 ಕೋಟಿ ಸರಿಸುಮಾರು ಯೋಜನೆ ಹೋಗ್ತಾ ಇದೆ. ಪ್ರತಿ ವರ್ಷ 50,000 ಕೋಟಿ ಆಜುಬಾಜಿನಲ್ಲಿ ನಮ್ಮ ಸರ್ಕಾರ ಸಚಿವ ಸಂಪುಟ ಒಂದು ಅನುಮೋದನೆ ಕೊಟ್ಟು ಉಚಿತ ಯೋಜನೆಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೂಡ ಅನುಮೋದನೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಹೋಗಬೇಕು, ಇಷ್ಟೆಲ್ಲ ಅವ್ರಿಗೆ ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅಂತ ಉದ್ದೇಶಕ್ಕೋಸ್ಕರ ನಮ್ಮನ್ನೆಲ್ಲ ಇಲ್ಲಿ ನೇಮಿಸಿದ್ದಾರೆ. ನಾವು ಕೂಡ ನಮ್ಮ ಕೈ ಮೀರಿ ನಮ್ಗೆ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಶಕ್ತಿ ಮೀರಿ ನಾವು ಕೆಲಸ ಮಾಡಬೇಕು. ಅದಕ್ಕೆ ನಮ್ಮ ಇಲಾಖಾ ಮುಖ್ಯಸ್ಥರು ಸಹಕಾರ ಕೊಡಬೇಕು, ಅವ್ರು ಬೇಜಾರು ಮಾಡ್ಕೋಬಾರ್ದು.
ಇಪ್ಪಾಡಿ ಮೂಲಕ ಹಾದು ಹೋಗುವ ಸಾರಿಗೆ ಬಸ್ ವ್ಯವಸ್ಥೆಗಳು ಸಮರ್ಪಕವಾಗಿಲ್ಲ, ಬೇಕಾಬಿಟ್ಟಿಯಾಗಿದ್ದು ಬಸ್ಗಳಲ್ಲಿ ಪ್ಯಾಸೆಂಜರ್ಗಳೇ ಇರುವುದಿಲ್ಲ ಎಂದು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ತಿಳಿಸಿದ ಅವರು, ಮುಂದಿನ ಬಾರಿ ಎಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಲೇಬೇಕೆಂದು ತಾಕೀತು ಮಾಡಿದರು.
ಸರ್ವೆ ಮಾಡಿ ನೀವು ನಾಲ್ಕು ನಾಲ್ಕು ಜನಕ್ಕೆ ನಿಮ್ಮ ಪ್ಯಾಸೆಂಜರ್ ಅದಕ್ಕೆ ಈಗ ಏನಾಯ್ತು ನೀವು ಹೇಳ್ತೀರ ಈಗ ಆಯ್ತಮ್ಮ, ನೀವು ಹಿಂದಿಂದೆಲ್ಲ ಕೊಡೋದು ಬೇಡ. ಈಗ ನೀವೇನು ಮಾಡ್ತೀರಾ, ಯಾವ ರೂಟ್ಗೆ ಯಾವ ಟೈಮಿಂಗ್ಸ್ ಹೋಗ್ತೀರಾ ಅಂದ್ಬಿಟ್ಟು ನಮಗೆ ಡೀಟೇಲ್ಸ್ ಕೊಡಿ. ಅಟ್ಲೀಸ್ಟ್ ನಮಗೂ ಏನು ಗೊತ್ತಾಗುತ್ತೆ, ನಾವು ಸ್ವಲ್ಪ ಗೈಡ್ ಮಾಡ್ತೀವಿ. ನೀವು ಆಲ್ಟರ್ ಮಾಡಿ, ನಿಮ್ಮ ಆಫೀಸರ್ ಜೊತೆ ಮಾಡಿ ಚರ್ಚೆ ಮಾಡಿ ಆಲ್ಟರ್ ಮಾಡಿ. ಸುಮ್ಮನೆ ಅನ್ನೆಸರಿ ಯಾಕೆ ವೇಸ್ಟ್ ಮಾಡ್ತೀರಾ? ಈಗ ನೋಡಿ, ಅವ್ರು ರೂಟ್ ಬಸ್ಸೇ ಇಲ್ಲ ಅಂತಾರೆ, ಅಂಥವ್ರು ಒಂದು ಆಲ್ಟರ್ ಮಾಡ್ಬೋದಲ್ಲ.
ಯಾವ ರೂಟಿಗೆ ಸರ್?
ಈಗ ನಮ್ಮೂರಿಗೆ ವಾಣಿಗೆರೆ ಬರುತ್ತೆ, ವಾಣಿಗೆರೆ ಬರುತ್ತೆ.
ರಾಯಗೊಂಡಿಗೆ ಬರ್ತಾ ಇದೆಯಲ್ಲ, ವಾಣಿಗೆರೆ ಗಾಡಿ ಬರ್ತಾ ಇದೆ, ಕುರುಬರಟ್ಟಿ ಗಾಡಿ ಮಿಸ್ ಆಗಲ್ವಲ್ಲ ಅದು?
ನಾನು ಹೇಳ್ತೀನಿ ಕೇಳಿ, ವಾಣಿಗೆರೆ ಬರುತ್ತೆ. ವಾಣಿಗೆರೆ ಲೆಕ್ಕ ಇಲ್ಲ ಸರ್ ನಮಗೀಗ ಅವಶ್ಯಕತೆ ಇಲ್ಲ ರೀ. ಮುಂದಕ್ಕೆ ಹೋಗ್ಬೇಕು. ರಾಯಗನಹಳ್ಳಿಯಿಂದ ಗೊಲ್ಲರಟ್ಟಿ ಕಾಂತೇಪಲ್ಲ ಗುಬ್ಬಿಗಳಿ ಹಂಗೆ ಹೋಗೋ ಬಸ್ಸು.
ಇವರು ಈಗ ಮಾಡಿದ್ರೆ ಏನ್ ಮಾಡ್ತಾರೆ ಗೊತ್ತೇ ಅಣ್ಣ, ಆಟೋದವರು ಪ್ರೈವೇಟ್ ಅವರು ದಂಧೆ ಮಾಡ್ಕೊಂತಾರೆ.
ಮಕ್ಕಳೆಲ್ಲ ದೈಹಿಕವಾಗಿ ಅಂಗವಿಕಲರು ಆಗ್ಬಿಟ್ಟವ್ರೆ, ವಾಣಿಗೆರೆಗೆ ಹೋಗ್ಬೇಕು ಅಂತ ಆಗ್ತಾ ವಾಣಿಗೆರೆಯಿಂದ ಕುರುಬ ಮೇನ್ ರೋಡು
ಹೆಂಗೋ 9:30 ಬಸ್ ಸ್ಟಾರ್ಟ್ ಗೊತ್ತು, ಜನ ಎಲ್ಲ ಹೋಗೋದು ಯಾವಾಗ 10 ಗಂಟೆ ಮೇಲೆ.
ಬಸ್ಸಿಂದ ಅಲ್ಲಿಂದ ಯಾಕೆ ಬರ್ತಾರೆ?
ಅವ್ರು ಎಲ್ಲಿ 4 ಬಸ್ ಏನ್ ಪ್ರಯೋಜನ
ಈಗ ರಿಟರ್ನ್ ಯಾಕೆ ಬರ್ತಾರೆ? ರಾಯಗನಹಳ್ಳಿಯಿಂದ ಬಸ್ ಹತ್ತೋ ಜನ
ಈಗ ನಿಮ್ಗೆ ವಾಣಿಗೆರೆ ಗಾಡಿ ಬೇಡ.
ಹೇಳಿ ನೋಡ ಹೇಳ್ಬಿಟ್ಟು.
ಇಲ್ಲ, ನಾವು ಬೇರೆ
ದಾವಣಗೆರೆ ಗಾಡಿಗೆ ರಾಯಗೊಂಡನಹಳ್ಳಿಗೆ
ರಾಯಗನಹಳ್ಳಿಯಿಂದ ಗೊಲ್ಲರಟ್ಟಿ ಕಾಂತೇಪುರ
ಕಾಂತೇನಪುರ.
ನಮ್ಮ ಗಡಿ, ನಮ್ಮ kunigal ತಾಲೂಕು ಲಾಸ್ಟ್ ಅದು. ಅಲ್ಲಿ ಬಸ್ ಇಲ್ಲ ಅಂತ ಈ ಜನಗಳು ಏನ್ ಮಾಡ್ತಾರೆ?
ಈಗ ರೂಟು ರೀಶೆಡ್ಯೂಲ್ ಮಾಡೋದು ಯಾರು ಮೇಡಮ್?
ನಾನು ಕೊಟ್ಟಿದ್ದೀನಿ MLA,
ಸರ್.
ಈಗ ರೂಟ್ನ Reschedule ಮಾಡೋದು ಯಾರು
MLA.
ಸ್ವಲ್ಪ ಹ್ಯಾಂಡ್ಸ್
ಅಧಿಕಾರ
ಸರ್, ರೀಶೆಡ್ಯೂಲ್ ಮಾಡೋದು ಡಿಪೋ ಮ್ಯಾನೇಜರು ಇದನ್ನ ಕಳಿಸ್ಬೋದು ಸರ್.
ಶಾರ್ಟೇಜ್ ಇದೆ.
ಮಾಡ್ಬೋದಲ್ಲ, ನಿಮ್ಮ ಹತ್ರದಲ್ಲೇ ಮಾಡ್ಬೋದಲ್ವಾ?
ಎಕ್ಸ್ಟೆಂಡ್ ಮಾಡೋದು.
ಇಲ್ಲ ಸರ್, ಅದು ಡಿವಿಷನ್ ಆಫೀಸ್ ಲೆವೆಲಲ್ಲಿ ಮಾಡೋದು, DDO sir ಮಾಡ್ಬೇಕು ಸರ್.
ನೀವೇ ಡಿಸ್ಕಸ್ ಮಾಡಿ, DDO
ಹಾಂ ಸರ್.
ಈ ನಮ್ಮಲ್ಲಿ ಒಂದು ಮರ ಇದೆ, ಧೂಳಿಂದ ಸ್ಟಾರ್ಟ್ ಆಗೋದ್ರಿಂದ
ನೀವೇ ಡಿಸ್ಕಸ್ ಮಾಡಿ CDOಗೆ ಹೇಳಿ ಮೆಮೊರಂಡಮ್ ಕೊಟ್ಟರೆ 100% ರೀಶೆಡ್ಯೂಲ್ ಮಾಡ್ತಾರೆ.
ಹೌದು.
ರೀಶೆಡ್ಯೂಲ್ ಮಾಡಿ ಸರ್ವಿಸ್ ಕೊಡಿ.
ಮಕ್ಕಳು
ಸುಮ್ಮನೆ ಯಾಕೆ ಹೋಗಿ ಒಂದು ರೂಟ್ಗೆ ಹೋಗ್ಬಿಟ್ಟು
ಸರಿ ಸರ್.
ಅಲ್ಲಿಂದ ಬರೋದಕ್ಕೆ ಬಸ್
4 ಬಸ್ ವಾಪಸ್ ಬರ್ತಾರೆ?
ಸರ್, ಅದು ಎಸೆನ್ಷಿಯಲ್ ಇರೋದಕ್ಕೆ ಆ ಥರ ರೂಟ್ ಇದೆ ಸರ್.
ಇಲ್ಲಮ್ಮ, ನನ್ಗೆ ಗೊತ್ತಲ್ಲಮ್ಮ, ನಾವು ಬೆಂಗಳೂರು RTO ನಮ್ಗೆ ಗೊತ್ತಲ್ಲ.
ಹಾಂ ಸರ್.
ಅದರಿಂದ ನಿಮ್ಮ ಟೈಮಿಂಗ್ ಚೇಂಜ್ ಮಾಡಿ ಅರ್ಧ ಗಂಟೆಗೆ.
ಬಂದು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.